ನಮಸ್ಕಾರ ವೀಕ್ಷಕರೇ, ಇಲ್ಲೊಂದು 40 ಮರಿಗಳಿದೆ. ಸೊ ಎಲ್ಲ ಮರಿಗಳನ್ನ ಕೊಂಬನ್ನ ಕಿತ್ತಿ ರೆಡಿ ಮಾಡಿರುವಂಥ ಮರಿಗಳು. ಸೊ ಆಲ್ಮೋಸ್ಟ್ ಈ ಮರಿಗಳ ವಿಡಿಯೋನ ನಾನು ಇತ್ತೀಚೆಗೆ ಸುಮಾರು ಸಲ ಒಂದು 4ರಿಂದ 5 ಸರಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಆವಾಗ 75 ಮರಿಗಳು ಆವಾಗ ಇತ್ತು. ಬಟ್ ಈಗ ಪ್ರೆಸೆಂಟ್ ಆಗಿ 40 ಮರಿಗಳಿದೆ. ಸೊ ಈ 40 ಮರಿಗಳನ್ನು ಆಲ್ಮೋಸ್ಟ್ ಎಲ್ಲ ಮರಿಗಳನ್ನು ಕೊಂಬು ಕಿತ್ತಿ ರೆಡಿ ಇರೋ ಮರಿಗಳು. ಈ ಥರ ಮರಿಗಳನ್ನ, ಸಣ್ಣ ಪುಟ್ಟ ಮರಿಗಳನ್ನ ನಾನು ಏನು ಮಾಡ್ತೀನಿ ಅಂದರೆ 9,000, 8,500, 7,500 ಹೀಗೆಲ್ಲ ಮರಿಗಳನ್ನ ಕಳಿಸ್ಕೊಡ್ತಾ ಇರ್ತೀನಿ. ಅದು ಮ್ಯಾಟ್ರ್ ಏನೇ ಇರಲಿ. ಬಟ್ ಈಗ ಇದು ಯಾವ ಥರ ಒಂದು ನಿಮಗೆ ವಿಡಿಯೋ ಅಂದರೆ, ಸೊ ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ. ಯಾವ ಥರ ಯೂಸ್ಫುಲ್ ಅಂದರೆ, ಸೊ ನನ್ನ ಹತ್ರ ತುಂಬ ಜನ ಮರಿಗಳನ್ನ ತೊಗೊಂಡಿರ್ತೀರ, ತುಂಬ ಜನ ನನ್ನ ಹತ್ರ ಮರಿಗಳು ಬೇಕು ಅಂತ ನನಗೆ ತುಂಬ ಜನ ಫೋನ್ ಮಾಡಿ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀರ. ಬಟ್ ನನ್ನ ಸಬ್ಸ್ಕ್ರೈಬರ್ಗಳಿಗೆ, ಅಂದರೆ ನನ್ನ ವಿಡಿಯೋಗಳನ್ನ ದಿನಂಪ್ರತಿ ನನ್ನ ಚಾನಲಲ್ಲಿ ನೋಡೋರಿಗೆ ಆಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಿ ನನ್ನ ವಿಡಿಯೋಗಳನ್ನ ದಿನಂಪ್ರತಿ ನೋಡೋರಾಗಿರ್ಬೋದು. ಸೊ ಯಾರಾದರೂ ಇದ್ದರೆ ಈ ಮರಿಗಳನ್ನ ಅವರಿಗೆ ಕೊಡ್ತೀನಿ. ಅದು ಕೂಡ ಈ ನಾಳೆ ಬರುವ ಬುಧವಾರದ ಒಳಗಾಗಿ, ಅಂದರೆ ಇನ್ನೊಂದು 4 ದಿನ ಅಥವಾ 5 ದಿನದ ಒಳಗಡೆ ಈ ಮರಿಗಳನ್ನ ಯಾರಾದರೂ ಸ್ವತಃ ನೀವೇ ನನ್ನ ಫಾರಮ್ಗೆ ಬಂದು ವಿಸಿಟ್ ಕೊಟ್ಟು ಮರಿಗಳನ್ನ ತಗೊಳ್ಳೋರಿದ್ರೆ ಮಾತ್ರ ಈ ಮರಿಗಳನ್ನ ನೀವು ಬಂದು ನೇರವಾಗಿ ಬರ್ಬೋದು. ನೇರವಾಗಿ ಬಂದು ಎಲ್ಲ ಮರಿಗಳನ್ನ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ನಿಮಗೆ ಆ ರೇಟು ಕೊಡೋದಕ್ಕೆ ಇಷ್ಟ ಆದರೆ ಮಾತ್ರ ಕೊಡಬೇಕು. ನಾನು ಈ ಮರಿಗಳ ರೇಟನ್ನು ಸುಮಾರು ಜನಕ್ಕೆ ಸುಮಾರು ಥರ ಹೇಳಿದ್ದೀನಿ. ಅಂದರೆ ಕೆಲವೊಬ್ಬರಿಗೆ 12,000 ಮರಿಗಳನ್ನ ರೇಟ್ ಹೇಳಿ ನಾನು ಹೆಚ್ಚು ಕಡಿಮೆ ಕೊಡ್ತೀನಿ ಅಂತ ನಾನು ಫೋನ್ ಮಾಡಿದ್ರೆ ಹೇಳಿದ್ದೀನಿ. ಬಟ್ ವಿಡಿಯೋದಲ್ಲಿ ನಾನು ಕೂಡ ಮೆನ್ಷನ್ ಮಾಡಿಲ್ಲ. ಬಟ್ ಇವತ್ತು ಹೇಳ್ತಿದ್ದೀನಿ, ನನ್ನ ಸಬ್ಸ್ಕ್ರೈಬರ್ಗಳು ನನ್ನ ವಿಡಿಯೋಗಳನ್ನ ದಿನಂಪ್ರತಿ ನೋಡೋರು ಯಾರಾದರೂ ಇದ್ದರೆ ನೇರವಾಗಿ ನನ್ನ ಶೆಡ್ಡಿಗೆ ಬಂದು, ನನ್ನ ಶೆಡ್ಡಿಗೆ ಕಾಣಿಸ್ತಿದೆ ಮರಿಗಳು ಕೂಡ ನೋಡ್ಬೋದು, ತುಂಬಾ ಗಟ್ಟಿರೋ ಮರಿಗಳು, ಶೋಕಿ ಮರಿಗಳು. ಬಟ್ ಮರಿಗಳು ಗಲೀಜಾಗಿದೆ. ಸೊ ಆ ಕಾರಣಕ್ಕೆ ನಿಮ್ಗೆ ಕಾಣ್ಬೋದು. ಬಟ್ ಮರಿ ಗಟ್ಟಿ ಇದೆ. ಸೊ ಎಲ್ಲ ರೀತಿಯ ವ್ಯಾಕ್ಸಿನೇಷನ್ ಅಂತೂ ಮಾಡಿಟ್ಟಂಥ ಮರಿಗಳು, ಕೊಂಬು ಕಿತ್ತಿದಂಥ ಮರಿಗಳು, ಮತ್ತು ಎಲ್ಲ ಮರಿಗಳು ಫುಲ್ ಹೈಟ್ ಇದೆ. ನೋಡ್ಬೋದು ಮರಿಗಳು ಯಾವ ಥರ ಕಾಣುತ್ತೆ. ಎಲ್ಲ ಮರಿಗಳು ಒಂದೇ ಲೆವೆಲ್ ಇದೆ. ಮರಿಗಳು ರೋಡ್ ಸೇಫ್ ಇರುವಂಥ ಮರಿಗಳು. ಸೊ ಈ ಮರಿಗಳನ್ನ ಕೊಡಬೇಕಂತ ನನಗೆ ಆಶಯ ಇಲ್ಲ. ಬಟ್ ಕೊಟ್ಟರು ಕೂಡ ನನ್ನ ಸಬ್ಸ್ಕ್ರೈಬರ್ಗಳಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ. ಅದು ಕೂಡ ಈ ಬರುವ ಬುಧವಾರದ ಒಳಗಾಗಿ ಯಾರಾದರೂ ಬಂದರೆ ಮಾತ್ರ ಈ ಮರಿಗಳನ್ನ ಕೊಡ್ತೀನಿ. ಅದು ಬಿಟ್ಟು ಮುಂದ್ಗಡೆ ಬಂದರೆ ಕೊಡ್ತೀನಿ, ಬಟ್ ಅದಾದಮೇಲೆ ಕೊಡ್ತೀನಿ, ಬಟ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಪ್ರೆಸೆಂಟ್ ನನ್ನ ಸಬ್ಸ್ಕ್ರೈಬರ್ಗಳು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಯಾರಾದರೂ ಇದ್ದರೆ ಬರ್ರಿ, 10,000ಕ್ಕೆ ಈ ಮರಿಗಳನ್ನ ಕೊಡ್ತೀನಿ. ಅದು ಕೂಡ ಈ ಬುಧವಾರದ ಒಳಗಾಗಿ ಬಂದರೆ ಮಾತ್ರ 10,000ಕ್ಕೆ ಒಂದು ಮರಿಗಳನ್ನ ಕೊಡ್ತೀನಿ. 40 ಮರಿಗಳಿದೆ. ಸೊ ಒಂದೇ ಮರಿದಲ್ಲಿ ಕೊಂಬಿಲ್ಲ, ಅದು ಬೋಡ ಇದೆ. ಆ ಮರಿಗಳು ಸೇರಿದರೆ ಟೋಟಲ್ 40 ಮರಿಗಳಿದೆ. ಬರುವ ಬುಧವಾರದೊಳಗಡೆ ಯಾರಾದರೂ ಬಂದರೆ ಈ ಮರಿಗಳನ್ನ 10,000 ರೂಪಾಯಿಗೆ ಕೊಡ್ತೀನಿ. ಅದು ಕೂಡ ನನ್ನ ಸಬ್ಸ್ಕ್ರೈಬರ್ಗೆ. ಸೊ ನಾನು ಕೂಡ ಕೊಡಬೇಕು ಅಂದ್ಕೊಂಡು ಒಂದು ವಿಡಿಯೋನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಈ ವಿಡಿಯೋನ ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮರಿಗಳನ್ನ ಸೊ ಕೊಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದು ಕೂಡ ಬುಧವಾರದೊಳಗಾಗಿ. ಸೊ ಯಾರಾದರೂ ಇದ್ದರೆ ಅನುಕೂಲ ಆಗುತ್ತೆ. ಸೊ ನನ್ನ ಸಬ್ಸ್ಕ್ರೈಬರ್ಗಳು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.